ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡವನ್ನ ಉದ್ಘಾಟನೆ ಮಾಡಿಸಿದ್ರಿ ಈ ಕಾರ್ಯಕ್ರಮಕ್ಕೆ ನನ್ನ ಕೂಡ ನಮ್ಮ ಅಣ್ಣ ನಾಗರಾಜಣ್ಣವರು ಬರಲೇಬೇಕಪ್ಪೇನು ಅಂತಂದ್ರು ಮಾತು ಕಬ್ಬಿಡ್ ನಾನು ಯಾವತ್ತು ಕೂಡ ಆಯ್ತಾ ನಾನು ಬರ್ತೀನಿ ಅಂತ ಹೇಳಿ ಈ ಕಾರ್ಯಕ್ರಮ ಭಾಗವಹಿಸಿದ್ದೀನಿ ವಿಶೇಷವಾಗಿ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ಅದ್ರ ಜೊತೆಯಲ್ಲಿ ಈ ಭಾಗದ ಶಾಸಕರು ನನ್ನ ಸ್ನೇಹಿತರು ಆದ ನಮ್ಮ ಮಂಜಾಪ ಇನ್ನೊಂದು ಕಡೆ ಹಿರಿಯರು ನಮ್ಮ ಮಾರ್ಗದರ್ಶಿಗಳು ಮತ್ತೆ ಎಂ ಎಲ್ ಸಿಗುವಾಗ ನಮ್ಮ ಗೋವಿಂದ ರಾಜ್ ಅನ್ನೋರು ಕೂಡ ಇದ್ದಾರೆ ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಕೃಷ್ಣ ಕೃಷ್ಣಯ್ಯನವರು ಕೂಡ ಈ ಕಾರ್ಯಕ್ರಮ ಇವರು ಅಂತ ನನ್ ಗೊತ್ತಿರ್ಲಿಲ್ಲ ಈಗ ಗೊತ್ತಾಯ್ತು ಅವರು ಕೂಡ ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ ಎಲ್ಲ ನಮ್ಮ ಮುಖಂಡರು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ ವೇದಿಕೆಯಲ್ಲಿ ವಿಶೇಷವಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಅಧ್ಯಕ್ಷರು ಮತ್ತೆ ಕಾರ್ಯಾಧ್ಯಕ್ಷರು ಕೂಡ ಇಲ್ಲಿ ಭಾಗವಹಿಸಿದ್ದೀರಿ ಇವತ್ತು ನಮ್ಮ ಹೊಸ ಕಟ್ಟಡ ಉದ್ಘಾಟನೆ ಮಾಡಿದ್ದೀವಿ ನಮ್ಮ ಆಡಳಿತ ಮಂಡಳಿ ಈ ಐದು ವರ್ಷದಲ್ಲಿ ನಾವು ತಗೊಂಡ ತೀರ್ಮಾನಗಳಲ್ಲಿ ವಿಶೇಷವಾದ ತೀರ್ಮಾನ ಅಂದ್ರೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಎಲ್ಲಾ ಸಂಘಗಳಿಗೂ ಸ್ವಂತ ಕಟ್ಟಡಗಳನ್ನ ಇರಬೇಕು ಅಂತೇಳಿ ನಮ್ಮ ಆಡಳಿತ ಮಂಡಳಿ ತಗೊಂಡಂತ ತೀರ್ಮಾನ ಇವತ್ತು ಎರಡು ಜಿಲ್ಲೆಯಲ್ಲೂ ಕೂಡ ಸುಮಾರು ಸಾವಿರದ ಒಂಬೈನೂರು ಸಂಘಗಳು ಇವತ್ತು ಸ್ವಂತ ಕಟ್ಟಡಗಳನ್ನ ಮಾಡೋದಕ್ಕೆ ಇವತ್ತು ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಿದ್ವಿ ನಮ್ಮ ಕಡೆಯಿಂದ ಸುಮಾರು ಮೂರು ಲಕ್ಷ ಮತ್ತೆ ಐದು ಲಕ್ಷ ಕೊಡ್ತೀವಿ ವಿಶೇಷ ಅನುದಾನ ಅಂತ ಕೇಂದ್ರ ಕೊಡ್ತೀವಿ ಅದರ ಜೊತೆಯಲ್ಲಿ ಸಂಘಗಳು ಕೂಡ ಲಾಭದಾಯಕವಾಗಿದ್ದರೆ ಆ ಸಂಘ ಲಾಭದ ದುಡ್ಡು ಕೂಡ ಬಳಸಿಕೊಂಡು ಆ ಸಂಘಗಳ ಸ್ವಂತ ಕಟ್ಟಡಗಳನ್ನು ಕಟ್ಟಿಕೊಳ್ಳೋದು ಒಂದು ಕಡೆ ಆದರೆ ಇನ್ನೊಂದು ನಾವು ಆಡಳಿತ ಮಾಡಿರ್ತಕ್ಕಂಥ ತೀರ್ಮಾನ ಪ್ರತಿಯೊಂದು ತಾಲೂಕಲ್ಲೂ ಕೂಡ ಹಾಲು ಉತ್ಪಾದಕರ ಸ್ವಂತ ಕ್ಯಾಂಪ್ ಕಟ್ಟಡಗಳನ್ನು ಕಟ್ಟಬೇಕು ಅಂತ ತೀರ್ಮಾನ ತಗೊಂಡ್ವಿ ಹನ್ನೊಂದು ತಾಲೂಕಲ್ಲಿ ಕೂಡ ಇವತ್ತು ಸ್ವಂತ ಕಟ್ಟಡಗಳು ಎರಡು ಕೋಟಿ ಮೂರು ಕೋಟಿ ಸ್ವಂತ ಕಟ್ಟಡಗಳ ಹಾಲು ಉತ್ಪಾದಕರ ಸ್ವಂತ ಕಟ್ಟಡಗಳು ಕೂಡ ಪ್ರತಿಯೊಂದು ತಾಲೂಕಲ್ಲಿ ಕೂಡ ನಾವು ಕ್ಯಾಂಪ್ ಕಟ್ಟಡಗಳು ಕೂಡ ಕೊಟ್ಟಿದ್ದೀವಿ ಇಂಥ ಸುಮಾರು ಯೋಜನೆಗಳನ್ನ ಹಾಲು ಉತ್ಪಾದಕರಿಗೆ ನಾವು ಆಡಳಿತ ಮಾಡಲಿ ಇವತ್ತು ಕಾರ್ಯಕ್ರಮ ಕೊಟ್ಟಿರೋದು ಅದ್ರ ಜೊತೆಯಲ್ಲಿ ನನಗೆ ನನ್ನ ಆಡಳಿತ ಮಂಡಳಿಯಲ್ಲಿ ಅಧ್ಯಕ್ಷರಿಗೆ ಅವಕಾಶ ಮಾಡಿಕೊಟ್ಟಿದ್ದು ಮೊದಲನೇ ಅವಧಿಯಲ್ಲಿ ನಾನು ನಿರ್ದೇಶಕನಾಗಿ ನಿರ್ದೇಶಕನಾಗಿದ್ದಾಗೆ ಶಾಸಕ ಮೊದಲನೇ ಬಾರಿಗೆ ಶಾಸಕನಾದಂಥ ಸಂದರ್ಭದಲ್ಲಿ ನಮ್ದೇ ಸಂಯುಕ್ತ ಸರ್ಕಾರ ಇತ್ತು ಮುಖ್ಯಮಂತ್ರಿಗಳು ಕುಮಾರನವರ ಮುಖ್ಯಮಂತ್ರಿಗಳಿದ್ರು ಆ ಸಂದರ್ಭದಲ್ಲಿ ನನಗೆ ಅಧ್ಯಕ್ಷನ ಅವಕಾಶ ಕೂಡ ಕಡಿಮೆ ಅವ್ರೈಲಿ ಸುಮಾರು ಹತ್ತರಿಂದ ಹತ್ತು ಹನ್ನೊಂದು ತಿಂಗಳ ಇತ್ತೇನೋ ಅಧ್ಯಕ್ಷ ಅವಕಾಶ ಮಾಡಿಕೊಟ್ರು ಆ ಸಂದರ್ಭದಲ್ಲಿ ನಾನು ಏನಾದ್ರೂ ಒಂದು ಒಳ್ಳೇದೊಂದು ಅಂತ ಸರ್ಕಾರ ಸಹಕಾರವನ್ನು ತಗೊಂಡು ಅವತ್ತು ಮುಖ್ಯಮಂತ್ರಿ ಕುಮಾರನವರಿದ್ರು ಎಂ ಕೃಷ್ಣಾಪದ ಹೆಸರಲ್ಲಿ ಒಂದು ಡೈರಿ ಅಂತ ಸೀಮಾನ್ ತಗೊಂಡು ಎಂ ಕೆ ಗೋಲ್ಡನ್ ಡೈರಿ ಕಟ್ಟಬೇಕು ಅಂತ ಸರ್ಕಾರ ಅನುಮೋದನೆ ಕೊಡ್ತು ಆಡಳಿತ ಮಂಡಳಿ ಕ್ಲಿಯರ್ ಮಾಡಿಕೊಂಡು ಸುಮಾರು ಅವತ್ತು ನೂರ ಮೂವತ್ತು ಕೋಟಿಯಲ್ಲಿ ಎಂ ಡಿ ಆಗಿ ನಮ್ಮ ಅನುಮಣ್ಣ ಇದ್ರೇನು ನೀವೆಲ್ಲ ಸುಮಾರು ನೂರ ಮೂವತ್ತು ಕೋಟಿಯಲ್ಲಿ ಏನು ಗುರ್ಗ ಪೂಜೆ ಕೂಡ ಮಾಡಿದ್ರೆ ನಾವು ಕೆಲಸ ಪ್ರಾರಂಭ ಮಾಡಬೇಕು ಸರ್ಕಾರ ಚೇಂಜ್ ಆಯಿತು ಸರ್ಕಾರ ಚೇಂಜ್ ಆಗಿದ್ದ ಬದಲಾವಣೆ ಆಗಿದ ತಕ್ಷಣ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಜಿಲ್ಲೆ ವಿಭಜನೆ ಮಾಡಬೇಕು ಅಂತೇಳಿ ಬಂದಂತ ಸರ್ಕಾರ ಮತ್ತೆ ಮಂತ್ರಿಗಳು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಆಗುವಂತ ಡೈರಿಗೆ ತಡೆಯಾಜ್ಞೆ ಕೊಟ್ಟರು ವಿಭಜನೆ ಹೆಸರು ಹೇಳಿಕೊಟ್ಟರು ಆ ಡೈರಿ ನಿಲ್ತೋಯ್ತು ನಾವು ಏನ್ ಅಂದ್ಕೊಂಡಿದ್ವಿ ಎಂಇ ಕೃಷ್ಣ ಪ್ರದೇಶದಲ್ಲಿ ಕೋಲಾರಲ್ಲಿ ಒಂದು ಹೊಸ ಡೈರಿನ ಕಟ್ಟಬೇಕು ಅಂತೇಳಿ ಅದು ಕಟ್ಟಕ್ಕಾಗಲಿಲ್ಲ ಮತ್ತೆ ಎರಡನೇ ಅವರಿಗೆ ನಾನು ನಿರ್ದೇಶನಾಗಿ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಮತ್ತೆ ಸರ್ಕಾರ ಬಂದಿದ್ರಿಂದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸಹಕಾರವನ್ನು ತಗೊಂಡು ವಿಭಜನೆ ಅನ್ನೋ ರೀತಿ ಸರಿಯಾಗಿ ಮಾಡದೇ ಇದ್ದಿದ್ದರಿಂದ ಸರ್ಕಾರ ವಿಭಜನೆ ಮಾಡಿರೋ ರೀತಿ ಸರಿ ಇಲ್ಲ ವಾಪಸ್ ತಗೊಂಡಿದ್ರಿಂದ ಇವತ್ತು ಎಂಇ ಕೃಷ್ಣಾಪುರ ಹೆಸರಲ್ಲಿ ಸುಮಾರು ಇನ್ನೂರು ಕೋಟಿಯಲ್ಲಿ ಇವತ್ತು ಕೆಲಸ ಪ್ರಾರಂಭ ಮಾಡಿದ್ವಿ ನಾವು ಇನ್ನೂರು ಕೋಟಿಯಲ್ಲಿ ಇವತ್ತು ಕೋಲಾರದಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಿದ್ವಿ ನಮ್ಮ ಆಡಳಿತ ಮಂಡಳಿ ಒಂದು ಒಳ್ಳೆ ಒಂದು ಡೈರಿಯನ್ನು ಕಟ್ಟೋದ ತೀರ್ಮಾನ ಮಾಡ್ತಾ ಅದ್ರ ಜೊತೆಗೆ ನನ್ನ ಪ್ರಕಾರ ಒಂದು ವರ್ಷದಲ್ಲಿ ಆ ಇನ್ನೂರು ಕೋಟಿ ಎಂಇ ಕೆ ಗೋಲ್ಡನ್ ಡೈರಿಯನ್ನ ಉದ್ಘಾಟನೆ ಮಾಡೋದು ಒಂದ್ ಜೊತೆ ಆದ್ರೆ ಇನ್ನೊಂದು ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು ಇದ್ರಿ ಕಾರ್ಯದರ್ಶಿ ಇದ್ರಿ ಹಾಲು ಉತ್ಪಾದಕರಿದ್ರಿ ನಮ್ಮ ಆಡಳಿತ ಮಾಡಲಿ ಈ ಐದು ವರ್ಷದಲ್ಲಿ ತಗೊಂಡಂತ ತೀರ್ಮಾನ ಈ ಸರ್ಕಾರ ಮೇಲೆ ತಗೊಂಡಂತ ಅವಕಾಶಗಳು ಸರ್ಕಾರ ಸಹಕಾರದಿಂದ ವಿಭಜನೆ ಒಂದಾದರೆ ಎಂಇ ಕೆ ಗೋಲ್ಡನ್ ಡೈರಿ ಒಂದಾದರೆ ಇನ್ನೊಂದು ಒಂದು ತಿಂಗಳಿಗೆ ನಾವು ಕೋಲಾರ ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆಯಿಂದ ಎರಡು ಕೋಟಿ ರೂಪಾಯಿ ಕರೆಂಟ್ ಬಿಲ್ ಕಟ್ತಾ ಇದ್ದೀವಿ ನಾವು ಎರಡು ಕೋಟಿ ರೂಪಾಯಿ ಒಂದು ತಿಂಗಳಿಗೆ ಕರೆಂಟ್ ಬಿಲ್ ಕಟ್ತಾ ಇದ್ವಿ ನಾವು ಆಡಳಿತ ಮಾಡಿರುವ ತೀರ್ಮಾನ ಬಂದಿದ್ವಿ ನಮಗೆ ಐವತ್ತು ಎಕರೆ ಡಿ ಕೆ ರವಿವರು ಜಿಲ್ಲಾಧಿಕಾರಿಗಳಾಗಿದ್ದಾಗ ಐವತ್ತು ಎಕರೆ ಜಾಗವನ್ನು ನಮ್ಗೆ ನಮ್ಮ ಕೊಟ್ಟು ಕೊಟ್ಟಿದ್ವಿ ಆ ಜಾಗದಲ್ಲಿ ಏನ್ ಮಾಡಬೇಕು ಅಂತ ಯೋಚನೆ ಮಾಡುವಾಗ ನಾವು ಆ ಜಾಗದಲ್ಲಿ ಐವತ್ತು ಎಕರೆ ಸೋಲಾರ್ ಪ್ಲಾಂಟ್ ಅನ್ನ ಮಾಡಿಕೊಂಡ್ರೆ ನಾವು ಎರಡು ಕೋಟಿ ರೂಪಾಯಿ ಒಂದು ತಿಂಗಳಿಗೆ ಕಂಟಿಮೆಲ್ ಉಳಿತಾಯ ಮಾಡ್ಕೊಂಡ್ರೆ ಒಂದು ದಿವಸಕ್ಕೆ ಒಂದು ಲೀಟರ್ಗೆ ಎಂಟು ರೂಪಾಯಿ ಲಿಪರ್ ಹಾಲು ಉತ್ಪಾದನೆಗಳು ಕೊಡ್ಬೋದು ನಾವು ಯಾಕೆ ಅಂತ ಹೇಳಿ ತೀರ್ಮಾನ ತಗೊಂಡು ಈ ಸರ್ಕಾರದ ಸಹಕಾರ ತಗೊಂಡು ಮುಖ್ಯಮಂತ್ರಿ ವಿಶೇಷವಾದ ಒಂದು ಅವಕಾಶ ಮಾಡಿಕೊಟ್ಟು ನಮಗೆ ಐವತ್ತು ಎಕರೆಯಲ್ಲಿ ಸೋಲಾರ್ ಪ್ಲಾಂಟ್ ಮಾಡೋದಕ್ಕೆ ಇವತ್ತು ಅದಕ್ಕೆ ಅನುಮೋದನೆ ಕೊಟ್ಟು ಕ್ಲೇರ್ ಮಾಡಿಕೊಟ್ಟಿದ್ದು ಕೂಡ ಇವತ್ತು ಅದ್ರ ಜೊತೆಗೆ ಅವಾಗ ಹೇಳ್ತಾ ಇದ್ರು ನಮ್ಮ ಎಂ ಎಸ್ ಐಸ್ ಕ್ರೀಮ್ ಪ್ಲಾಂಟ್ ಐಸ್ ಕ್ರೀಮ್ ಪ್ಲಾಂಟ್ ಇದೆಲ್ಲ ನಮ್ಗೆ ಸಿಗ್ತಾ ಇದ್ದೀರ ಸಿಗ್ತಾ ಇದ್ದ ಕೇಂದ್ರಕ್ಕೂ ಅದರ ಆಸನ ಫಸ್ಟ್ ಟೈಮ್ ಮೇಲೆ ಹೋರಾಟ ಮಾಡಿ ಸೋಲಾರ್ ಪ್ಲಾಂಟ್ ಅನ್ನು ತಗೊಳ್ಳೋದ್ರ ಜೊತೆಗೆ ಐಸ್ ಕ್ರೀಮ್ ಪ್ಲಾಂಟ್ ಅನ್ನ ಕೋಲಾರ ಒಕ್ಕೂಟಕ್ಕೆ ಚಿಂತಾಮಣಿಯಲ್ಲಿ ಐಸ್ ಕ್ರೀಮ್ ಪ್ಲಾಂಟ್ ಅನ್ನು ಮಾಡಬೇಕು ಅಂತ ಕೂಡ ಕ್ಲಿಯರ್ ಮಾಡ್ಕೊಂಡು ಈಗಾಗಲೇ ಪ್ರಾರಂಭ ಮಾಡಿದ್ದು ಕೂಡ ಐಸ್ ಕ್ರೀಮ್ ಎಂಟಿ ಗೋಲ್ಡನ್ ಡೈರಿ ಸೋಲಾರ್ ಪ್ಲಾಂಟ್ ಸುಮಾರು ಮುನ್ನೂರ ಐವತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮುನ್ನೂರ ಐವತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟ್ ನಮ್ಮ ಇವನಿಂದ ಒಕ್ಕೂಟದಿಂದ ಇದ್ದೀವಿ ಹೌದು ಒಂದ್ ಕಡೆ ಯೋಚನೆ ಮಾಡಬಹುದು ನೀವು ಮುನ್ನೂರ ಐವತ್ತು ಕೋಟಿ ದುಡ್ಡು ಏನ್ ಮಾಡ್ತಾರೆ ಸಾಲಕ್ಕೆ ಹೋಗ್ತಾರ ಹಾಲು ಉತ್ಪಾದಕರ ಮೇಲೆ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಮೇಲೆ ಈ ಸಾಲವನ್ನು ಹೊರೆಯನ್ನು ಹೊರಿಸ್ತಾರ ಹಾಲು ಉತ್ಪಾದಕ ತೊಂದರೆ ಮಾಡ್ತಾರ ಅನ್ನೋದು ಒಂದು ಕೂಡ ನಿಮ್ಮ ಮನಸ್ಸಲ್ಲಿ ಇರ್ಬೋದು ಆದ್ರೆ ನಾವು ಆಡಳಿತ ಒಂದು ತೀರ್ಮಾನ ಕಡೆ ನಾವು ನಾನು ಅಧ್ಯಕ್ಷ ಫಸ್ಟ್ ಟೈಮ್ ಅಲ್ಲಿ ನಾವು ನಾವೇನಾದ್ರೂ ಒಂದು ಅನುದಾನವನ್ನು ರಿಸರ್ವ್ ಮಾಡಬೇಕು ಅಂತ ತೀರ್ಮಾನ ಇವತ್ತು ನಮ್ಮ ಹತ್ರ ಸುಮಾರು ಇನ್ನೂರ ಮೂವತ್ತು ಕೋಟಿ ರೂಪಾಯಿ ಡಿಪಾಸಿಟ್ ಇದೆ ಇನ್ನೂರ ಮೂವತ್ತು ಕೋಟಿ ರೂಪಾಯಿ ಇವತ್ತು ಡಿಪಾಸಿಟ್ ಇದೆ ನಾವು ಫಿಫ್ಟಿ ಪರ್ಸೆಂಟ್ ಸಾಲ ಕೂಡ ಸಾಕು ನಲವತ್ತರಿಂದ ಐವತ್ತು ಪರ್ಸೆಂಟ್ ಸಾಲ ಕೂದ ಸಾಕು ನಮ್ಮ ಹತ್ರ ಡೆವಲಪ್ಮೆಂಟ್ಸ್ ಇಷ್ಟು ಗೆ ನಮ್ಮ ಆಡಳಿತ ಮಾಡಲಿ ದುಡ್ಡನ್ನ ರಿಸರ್ವ್ ಮಾಡಿದ್ದೀವಿ ಅದ್ರ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಒಕ್ಕೂಟ ಬೆಂಗಳೂರು ಒಕ್ಕೂಟಕ್ಕಿಂತ ಹಾಲ್ ರೇಟ್ ಕೋಲಾರ ಒಕ್ಕೂಟ ಹಾಲ್ ರೇಟ್ ಜಾಸ್ತಿ ಕೊಡ್ತಾ ಇದ್ದೀವಿ ಕೋಲಾರ ಬೆಂಗಳೂರು ಒಕ್ಕೂಟ ಇಷ್ಟು ದೊಡ್ಡ ಒಕ್ಕೂಟ ಆದರೂ ಹಾಸನ ಮತ್ತೆ ಮಂಡ್ಯ ಎಲ್ಲ ಒಕ್ಕೂಟಗಳಿಗಿಂತ ಹೆಚ್ಚಿಗೆ ಹಾಲದ ರೇಟನ್ನು ಹಾಲು ಉತ್ಪಾದಕರಿಗೆ ನಾವು ಹೆಚ್ಚಿಗೆ ಕೊಡ್ತಾ ಇದ್ದೀವಿ ಇಂಥ ಸುಮಾರು ಯೋಜನೆಗಳ ಕೂಡ ಇನ್ಸೂರೆನ್ಸ್ ಒಂದು ಕೂಡ ಅಷ್ಟೇ ಇನ್ಸೂರೆನ್ಸ್ ವರ್ಷಕ್ಕೆ ಒಂದು ಸಾರಿ ಮಾತ್ರ ಅವಕಾಶ ಮಾಡಿಕೊಡ್ತಾ ಇದ್ರು ಮೂವತ್ತರಿಂದ ನಲವತ್ತು ಸಾವಿರ ಇನ್ಸೂರೆನ್ಸ್ ಸಿಗ್ತಾ ಇತ್ತು ಇನ್ಸೂರೆನ್ಸ್ ಒಂದು ವರ್ಷಕ್ಕೆ ಒಂದೇ ಸಾರಿ ಕೊಡ್ತಾ ಇದ್ರು ಆದ್ರೆ ನಾವು ನಮ್ಮ ಆಡಾಟ ಮಂಡಳಿ ಒಂದು ವರ್ಷಕ್ಕೆ ಎರಡು ಸಾವಿರ ಇನ್ಸೂರೆನ್ಸ್ ಕಟ್ಟಕ್ಕೆ ಕಟ್ಕೊಳಕ್ ಅವಕಾಶ ಮಾಡಿಕೊಟ್ಟ್ವಿ ಹಸುಗೆ ಎಪ್ಪತ್ತು ಸಾವಿರ ರೂಪಾಯಿ ಇನ್ಸೂರೆನ್ಸ್ ಅನ್ನ ಕ್ಲೈಮ್ ಮಾಡೋಕ್ ಕೂಡ ಅವಕಾಶ ಮಾಡಿಕೊಟ್ಟು ಇಂಥ ಯೋಜನೆ ಕಾರ್ಯಕ್ರಮ ಸುಮಾರು ಮಾಡಿದ್ವಿ ಒಂದು ಮಾತು ಹೇಳ್ತೀನಿ ನಾನು ಇಲ್ಲಿ ಇವೆಲ್ಲ ಇಂಥ ಕಾರ್ಯಕ್ರಮ ಕೊಟ್ಟರು ಕೂಡ ಟೀಕೆ ಟಿಪ್ಪಣಿ ಸಹಜವಾಗಿತ್ತು ಆದ್ರೆ ಟೀಕೆ ಟಿಪ್ಪಣಿಯಲ್ಲಿ ನಾವ್ಯಾರು ಯೋಚನೆ ಮಾಡಕ್ಕೆ ಹೋಗಬಾರ್ದು ನಾವೇನಾದ್ರೂ ಮಾಡುದು ಅನ್ಯಾಯ ಮಾಡಿದ್ರೆ ತೊಂದರೆ ಮಾಡಿದ್ರೆ ವಿಶೇಷವಾಗಿ ಆ ಉತ್ಪಾದಕ ತೊಂದರೆ ಮಾಡಿದ್ರೆ ಅದು ಶಾಪ ಆಗ್ಬಿಡ್ತದೆ ಟೀಕೆ ಮಾಡೋರಿಗೆ ಅದು ರಿಫೀಟ್ ಆಗ್ತದೆ ಅವ್ರಿಗೆ ಆಗ್ತದೆ ಏನು ಯೋಜನೆ ಮಾಡೋರಿಗೆ ನಾವು ತಲೆಗೆಸ್ಕೊಂಡು ಹೋಗೋದು ಬೇಡ ಅದು ಒಂದು ನಾವು ಆಡಳಿತ ಮಳಿ ಇರ್ತ ಕಾರ್ಯಕ್ರಮ ತಗೊಳ್ಳೋದಕ್ಕೆ ಇಷ್ಟು ಲಾಭದಾಯಕವಾಗಿ ಒಕ್ಕೂಡ ತಗೊಳ್ಳೋದಕ್ಕೆ ಹಾಲು ಉತ್ಪಾದಕ ಇಷ್ಟ ಒಳ್ಳೆ ರೇಟಲ್ಲಿ ಕೊಡೋದಕ್ಕೆ ನಾವು ನಡೆದಂತ ಆಡಳಿತ ಆ ಆಡಳಿತ ಮಳೆಯಲ್ಲೂ ಕೂಡ ಅಷ್ಟೇ ನನಗೆ ನಿಮ್ಮ ಡೈರೆಕ್ಟರ್ ಅವ್ರ ಮುಂದೆ ಹೇಳೋದಲ್ಲ ನಾನು ಅವ್ರು ಇದ್ರಾಗೂ ಹೇಳೋದೇ ಕೆಲವರು ಮುಂದೆ ಒಂದು ಹೇಳ್ತಾರೆ ಹಿಂದೆ ಒಂದು ಎರ್ಟರ್ ನಾನು ಬರೋದೇನು ನಾನು ಸರಿ ಇಲ್ಲ ಅಂತ ಮಾಡೋದು ನೀವು ಸರಿ ಇಲ್ಲ ಅಂತ ಹೇಳೋದು ಅಷ್ಟೇ ನಾವು ಒಳ್ಳೆಯವರಾದ್ರೆ ನಿಜ ಒಳ್ಳೆಯವನು ಅಂತ ಹೇಳೋದು ನಿಮ್ಮ ನಿರ್ದೇಶಕರು ನಿಮ್ಮ ಡೈರೆಕ್ಟರು ನಾನು ಏನಂದ್ರೆ ನಾವು ಒಳ್ಳೇದಕ್ಕೆ ಹಾಲು ಉತ್ಪಾದಕರಿಗೆ ನಮ್ಮ ಒಕ್ಕೂಟಕ್ಕೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಒಳ್ಳೆ ತೀರ್ಮಾನತಕ್ಕಂಥ ಸಂದರ್ಭದಲ್ಲಿ ಆಡಳಿತ ಎಲ್ಲ ಎಲ್ಲಾ ರೀತಿಯಲ್ಲಿ ಸಹಕಾರ ಕೊಟ್ಟಂತ ನಿಮ್ಮ ನಿರ್ದೇಶಕ ನಾನಾದವರು ನಾನು ಹೆಮ್ಮೆಯಿಂದ ಎಲ್ ರಾಜಕೀಯ ಬಿಟ್ಟು ನಾನು ಮಾತಾಡ್ತೀನಿ ಈ ಆಳು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಕೂಡ ಅಷ್ಟೇ ಈ ಆಡಳಿತ ಮಟ್ಟ ಹೋಗ್ಕೊಡೋದು ಆಡಳಿತ ಮಂಡಳಿ ರಾಜಕಾರಣ ಬಿಟ್ಟು ನಾನು ಮಾತಾಡ್ಬೇಕಾಗ್ತದೆ ನಾನು ಪಕ್ಕ ಕಾಂಗ್ರೆಸ್ ಕರೆಕ್ಟ್ ನಾನು ಕಾಂಗ್ರೆಸ್ ಆದ್ರೆ ಈ ಜಾಗಕ್ಕೆ ಬಂದಾಗ ನನ್ನ ಪಾರ್ಟಿ ಇಲ್ಲ ನಾನು ನೇರವಾಗಿ ಆ ಉತ್ಪಾದಕ ನಾನು ಆ ಉತ್ಪಾದಕರೇ ಒಂದು ಪಾರ್ಟಿ ಅದು ಆ ಉತ್ಪಾದಕರೇ ನಾವು ಅಂತವ್ರಿಗೆ ನನಗೆ ಸಹಕಾರ ಕೊಟ್ಟಂತ ನಾಗರಾಜರು ಮುಂದಿನ ತಿಂಗಳಲ್ಲಿ ಕೂಡ ಅಷ್ಟೇ ಇನ್ನು ಉಳಿದ ಇಲ್ಲಿ ಎರಡು ಎರಡು ವರ್ಷ ತಿಂಗಳು ಮತ್ತೆ ಬಂತು ಐದು ವರ್ಷ ಮುಗೋಯ್ತು ಮತ್ತೆ ಬರ್ತಾ ಇದೆ ಮತ್ತೆ ಈ ಕಾರ್ಯಕ್ರಮ ಮುಂದುವರಿಸಬೇಕಾದ್ರೆ ಈ ಆಡಕ್ರಮ ಒಳ್ಳೆ ರೀತಿಯ ತಾಣಬೇಕಾದ್ರೆ ಈ ಒಕ್ಕೂಟಕ್ಕೆ ಒಳ್ಳೆ ನಿರ್ದೇಶಕರು ಬೇಕಾಗ್ತದೆ ಏನಾದ್ರು ಸಿಕ್ಕ ಮಾಡ್ಕೊಂಡ್ಬಿಡ ತಿನ್ಬ್ರ ಇಂಥ ನಿರ್ದೇಶಕ ಈ ಸಹ ಎಲ್ಲ ಮತ ಹಾಕ್ಬೋದು ಎಲ್ಲ ಗೆಲ್ಸ್ಕೊಡೋದು ನಾನು ಒಪ್ಪಲ್ಲಿ ಹೇಳ್ಬಿಡ್ತೀನಿ ಯಾಕಂದ್ರೆ ನಾನು ಕೂಡ ಹತ್ತು ವರ್ಷದಿಂದ ನೀವು ಕೂಡ ನಿರ್ದೇಶಕರಾಗಿದ್ದೀನಿ ಎರಡನೇ ಅವಧಿಯಲ್ಲೂ ಕೂಡ ಅಧ್ಯಕ್ಷ ಆಗುವಂತ ಅವಕಾಶ ಮಾಡ್ತಿರ್ತಾವ್ರೆ ನಾನು ಒಂದು ನೋಡಿದೀನಿ ಈ ಆಡಳಿತ ಮಾಡಿ ಬರುವಂತ ನಿರ್ದೇಶಕರು ತುಂಬಾ ನಿಷ್ಠಾವಂತ ಆಗಿರ್ಬೇಕು ನಿಯತ ಆಗಿರ್ಬೇಕು ಒಳ್ಳೆಯವರಾಗಿದ್ರೆ ಮಾತ್ರ ಇವೆಲ್ಲ ಮಾಡಕ್ಕಾಗ್ತದೆ ಅಂತ ಒಬ್ಬ ನಿರ್ದೇಶಕರನ್ನ ನನ್ನ ಐದು ವರ್ಷ ಅವಧಿ ಅಧ್ಯಕ್ಷ ಕೆಲಸ ಮಾಡೋದಕ್ಕೆ ನೀವು ಕೆಲ್ಸ ಕೊಟ್ರಲ್ಲ ನಿಜವಾಗ್ಲೂ ಹೇಳ್ತೀನಿ ನಾನು ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳು ಬೇಕಾಗ್ತದೆ ನಾವೆಲ್ಲ ಕೂಡ ಹಾಲು ಉತ್ಪಾದಕರ ಪರವಾಗಿದ್ದೀವಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನ ವಿಶೇಷವಾಗಿ ಕಟ್ಟಬೇಕು ಹಾಲು ಉತ್ಪಾದಕರು ಇನ್ನೂ ಒಳ್ಳೆ ಒಳ್ಳೆ ಯೋಜನೆಗಳ ಕಾರ್ಯಕ್ರಮಗಳನ್ನು ಕೊಡಬೇಕು ಅವೆಲ್ಲಕ್ಕೂ ಕೂಡ ನಾವು ಆಡಳಿತ ಮಾಡಿಲ್ಲ ನಮ್ಮ ಒಕ್ಕೂಟ ನಾವು ನಿಮ್ ಜೊತೆಗೆ ಅಂತ ಹೇಳಿ ಇವತ್ತು ಕಾರ್ಯನಲ್ಲಿ ಹಾಲು ಉತ್ಪಾದಕರ ಕಟ್ಟಡ ಉದ್ಘಾಟನೆ ಮಾಡೋ ಜೊತೆಗೆ ಕಟ್ಟಡ ನೋಡಿದ್ರೆ ಭಾರಿ ಖುಷಿ ಆಯ್ತು ನಿಮ್ಮ ಸರ್ಕಾರಿ ಕಟ್ಟಡ ಇರಲ್ಲ ನಮ್ಮ ಕ್ಯಾಂಪ್ ಆಫೀಸ್ ನೋಡಿದ್ರೆ ನೀವು ಬಂದು ಹಾಲು ಕ್ಯಾಂಪ್ ಆಫೀಸ್ ತಾಲೂಕು ಹೆಡ್ ಕ್ವಾರ್ಟರ್ ಕಟ್ಟಿದ್ರು ಯಾವ ಡಿ ಸಿ ಆಫೀಸ್ ಅಲ್ಲ ನೀವು ಎಸ್ ಪಿ ಆಫೀಸ್ ಅಲ್ಲ ತಹಸೀಲ್ದಾರ್ ಆಫೀಸ್ ಅಲ್ಲ ಯಾವುದಕ್ಕೂ ಕಡಿಮೆ ಇಲ್ಲ ನಮ್ಮ ಹಾಲು ಉತ್ಪಾದಕರ ಸಂಘದ ಪ್ರತಿ ತಾಲೂಕ್ ಕೇಂದ್ರದಲ್ಲಿ ಒಂದು ಕ್ಯಾಂಪ್ ಆಫೀಸ್ ಅನ್ನ ಮಾಡಲ್ ಆಗಿ ನಾವು ಕಟ್ಟಿರುವಂತಹ ಕೂಡ ಅದೇ ರೀತಿ ಎಲ್ಲ ಸಂಘ ಹಾಲು ಉತ್ಪಾದಕ ಸಹಕಾರ ಸಂಘ ಸಂಘಗಳಿಗೆ ಸ್ವಂತ ಕಟ್ಟಡಗಳು ಕಟ್ಟೋ ಜೊತೆಗೆ ಕಾಡಿನಹಳ್ಳಿ ಹಾಲು ಉತ್ಪಾದಕರ ಸಂಘದ ಕಟ್ಟಡ ಬಾರಿ ಖುಷಿ ಆಯಿತು ಇದನ್ನು ಮುಂದುವರಿಸಿಕೊಂಡು ಹೋಗಿ ಅಂತೇಳಿ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ ನೀವೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾರೆ ನಮಸ್ಕಾರ